ಶಹಾಪುರ ಸಾರ್ವಜನಿಕ ಆಸ್ಪತ್ರೆ ಕುಡಿಯಲು ನೀರಿಲ್ಲ, ಎಲ್ಲೆಂದರಲ್ಲಿ ಗುಟ್ಕಾ, ಸಿಗರೇಟ್, ಮರೆಮಾಚಿತ ಸ್ವಚ್ಛತೆ. ಶಹಾಪುರ ಆಸ್ಪತ್ರೆ ಒಳಗೆ ಕುಡಿಯಲು ಶುದ್ಧ ನೀರಿಲ್ಲ. ಎಲ್ಲೆಂದರಲ್ಲಿ ಸಿಗುವ ಗುಟ್ಕಾ, ಸಿಗರೇಟ್ ಪ್ಯಾಕೆಟ್ಗಳು, ಗಬ್ಬು ನಾರುತ್ತಿರುವ ಶೌಚಾಲಯಗಳು, ಸ್ವಚ್ಛತೆಯ ಮರೆಮಾಚಿ ಹತ್ತಾರು ಮೂಲ ಸೌಕರ್ಯ ಸಮಸ್ಯೆಗಳಿಂದ ಬಳಲುತ್ತಿರುವ ಸಾರ್ವಜನಿಕ ಆಸ್ಪತ್ರೆಯು ರೋಗಿಗಳಿಗೆ ರೋಗ ಆಹ್ವಾನ ತಾಣವಾಗಿದೆ. ಕಡು ಬಡ ರೋಗಿಗಳು ಹೆಚ್ಚಿನ ಪ್ರಮಾಣದಲ್ಲಿ ತಮ್ಮ ಕಾಯಿಲೆ ಸೂಕ್ತ ಚಿಕಿತ್ಸೆ ಪಡೆದು ಗುಣಮುಖರಾಗಬೇಕು ಅಂತ ಆಗಮಿಸುತ್ತಾರೆ. ಆದರೆ ಗಬ್ಬು ನಾರುತ್ತಿರುವ ಶೌಚಾಲಯ, ಎಲ್ಲೆಂದರೆ ಅಗಿದು ಉಗುಳಿದ ತಂಬಾಕು, ಗುಟ್ಕಾ ಕಲೆಗಳು, ಅವುಗಳ ಪ್ಯಾಕೆಟ್ಗಳಿಂದ ದೊಡ್ಡ ದೊಡ್ಡ ಕಾಯಿಲೆಗಳು ಬರುವ ಸಾಧ್ಯತೆ ಇದ್ದು, ಸ್ವಚ್ಛತೆ ಇಲ್ಲದೆ ಜನಸಾಮಾನ್ಯರು ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಯಲ್ಲಪ್ಪ ಅವರು ಕಣ್ಮುಚ್ಚಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದ್ದಾರೆ. ಇನ್ನು ಆಸ್ಪತ್ರೆಯ ಸ್ವಚ್ಛತೆ ನಿರ್ವಹಣೆ, ಮೂಲ ಸೌಕರ್ಯಕ್ಕೆ ಕೋಟ್ಯಾಂತರ ರೂಪಾಯಿ ಅನುದಾನ ಬರುತ್ತೆ. ಆದರೆ ಡಾಕ್ಟರ್ ಯಲ್ಲಪ್ಪ ಅವರ ನಿಷ್ಕಾಳಜಿಯಿಂದ ಆಸ್ಪತ್ರೆ ಸೌಲಭ್ಯದಿಂದ ವಂಚಿತವಾಗಿದ್ದು ಜನಸಾಮಾನ್ಯರ ಹಿಡಿಶಾಪ ಹಾಕ್ತಿದ್ದಾರೆ. ಕೂಡಲೇ ಆಸ್ಪತ್ರೆಗೆ ಉತ್ತಮ ಮೂಲ ಸೌಕರ್ಯ ಕಲ್ಪಿಸಬೇಕು, ಸ್ವಚ್ಛ ವಾತಾವರಣ ಸೃಷ್ಟಿಸಿ ಬರುವ ರೋಗಿಗಳಿಗೆ ಅತ್ಯುತ್ತಮ ಸೌಲಭ್ಯವನ್ನ ನೀಡಬೇಕು ಅಂತ ರೋಗಿಗಳು ಆಗ್ರಹಿಸುತ್ತಿದ್ದಾರೆ. ಇನ್ನು ಮೇಲಧಿಕಾರಿ ಮತ್ತು ಹೋರಾಟಗಾರರು ಬರುವ ಸಮಯದಲ್ಲಿ ಮಾತ್ರ ಸ್ವಚ್ಛತೆ ಮತ್ತು ಸೌಕರ್ಯ ಇರುತ್ತೆ. ಇನ್ನುಳಿದ ದಿನದಲ್ಲಿ ಸ್ವಚ್ಛತೆ ಮರೆಯಾಗಿ ಗಬ್ಬು ವಾಸನೆ ಶುರುವಾಗುತ್ತೆ. ಈ ಸ್ಥಿತಿಯನ್ನ ಡಿಎಚ್ಒ ಅವರು ಅರಿತು ಕ್ರಮ ಕೈಗೊಳ್ಳಬೇಕು. ಭೀಮಣ್ಣ ಶಾಖಾಪುರ್, ನಮ್ಮ ಕರ್ನಾಟಕ ಸೇನೆ ರಾಜ್ಯ ಪ್ರಧಾನ ಸಂಚಾಲಕರು ಆರೋಪಿಸಿದ್ದಾರೆ. ಡಿಎಚ್ಒ ಅವರ ಕುಮ್ಮಕ್ಕಿನಿಂದ ಡಾಕ್ಟರ್ ಯಲ್ಲಪ್ಪ ಅವರು ಪ್ರಚಾರ ಪ್ರಿಯರಾಗಿದ್ದಾರೆ. ಪ್ರಚಾರ ಪ್ರಿಯ ಅಧಿಕಾರಿಯಿಂದ ಸಾರ್ವಜನಿಕ ಆಸ್ಪತ್ರೆ ಅಭಿವೃದ್ಧಿ ಸಾಧ್ಯವೇ? ನಮ್ಮ ಕರ್ನಾಟಕ ಸೇನೆಯ ಅಧ್ಯಕ್ಷರು ಆದ ಸಿದ್ದು ಪಟ್ಟೇದಾರ್ ಹೇಳಿಕೆ ನೀಡಿದ್ದಾರೆ. ವೀರೇಶ್ ಟಕ್ಕಳಗಿ, ಕೆಂಭಾವಿ, news 81 Kannada. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.